ಕೇವಲ 10 ನಿಮಿಷಗಳಲ್ಲಿ 1650 ಗುಂಡುಗಳನ್ನು ಹಾರಿಸ್ತಾನೆ. 10 ನಿಮಿಷಗಳಲ್ಲಿ 1650 ಗುಂಡುಗಳನ್ನು ಹಾರಿಸ್ತಾನೆ. 379 ಜನ ಕ್ಷಣಾರ್ಧದಲ್ಲಿ ಸತ್ತು ಹೋದರು, ಸ್ಪಾಟ್ ಡೆತ್. Very important. 1919ರಲ್ಲಿ ರೌಲತ್ ಕಾಯ್ದೆ. ರೌಲತ್ ಕಾಯ್ದೆ ಬರೀ ವಿನೋದ್ ಸರ್, ವೆರಿ ಇಂಪಾರ್ಟೆಂಟ್ ಕಾಯ್ದೆ ಇದು ರೌಲತ್ ಕಾಯ್ದೆ.
ಹಾಂ ಸರ್.
ಭಾರತ ದೇಶದಲ್ಲಿ ಬ್ರಿಟಿಷರು ಏನ್ ಮಾಡ್ತಾರಂದ್ರೆ ಹೆಂಗಾರ ಮಾಡಿ ಸ್ವತಂತ್ರ ಹೋರಾಟವನ್ನು ಬಗ್ಗು ಬಿಡಬೇಕು, ಸ್ವತಂತ್ರ ಹೋರಾಟವನ್ನು ಶಮನ ಮಾಡಬೇಕು.
ಹಾಂ ಸರ್. ಹೌದು ಸರ್.
ಆ ಸ್ವತಂತ್ರ ಹೋರಾಟವನ್ನು ಶಮನ ಮಾಡುವ ಸಲುವಾಗಿ ಲಾರ್ಡ್ ಚೆಮ್ಸ್ಫರ್ಡ್ ಏನ್ ಮಾಡಿದ ಅಂದ್ರೆ ನೋಡಿ, ಅವ್ರು ನೀವು ಸೈನ್ಸ್ ಎಷ್ಟು ವಜ್ಜೊತ್ತಲ್ಲ ನಿಮ್ಗೆ ಇದು.
ಹಾಂ ಸರ್.
<laughs> ಇತಿಹಾಸ, ಆಧುನಿಕ ಇತಿಹಾಸ ಸ್ವಲ್ಪ ಏನೋ ಈಗ ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಸೈನ್ಸ್ ಟಫ್ ಅನಿಸ್ತದೆ, ಆದರೆ ಅದನ್ನು ಇಷ್ಟಪಡಬೇಕು, ಅದನ್ನು ಖುಷಿಯಿಂದ ಸ್ವೀಕಾರ ಮಾಡಬೇಕು.
ಹೌದು ಸರ್.
ಅಂದಾಗ ಮಾತ್ರ ಆ ವಿಷಯ ನಮಗೆ ಒಳ್ಳೆಯಕ್ಕೆ ಸಾಧ್ಯ ಇದೆ. ಡೇಟ್ಗಳು ಹೆಂಗ್ ಓದಬೇಕು ಸರ್ ಅಂತ ಬಹಳ ಕಷ್ಟ ಅನಿಸ್ತದೆ.
ಹೌದು ಸರ್.
ಏನಿಲ್ಲ, ಒಂದ್ 2-3 ಸಾರಿ ಪ್ರಾಕ್ಟೀಸ್ ಮಾಡಿದ್ರೆ ಆರ್ಟ್ಸ್ದವ್ರಿಗಿಂತ ಸೈನ್ಸ್ದವ್ರು ಹೆಚ್ಚು ಹಿಸ್ಟ್ರಿ ಅಧ್ಯಯನ ಮಾಡಿದ್ ನಾನು ನೋಡೀನಿ.
ಹೌದು ಸರ್.
ಎಸ್, 1919ರಲ್ಲಿ ರೌಲತ್ ಕಾಯ್ದೆ ಬರ್ತದೆ. ರೌಲತ್ ಕಾಯ್ದೆಯಲ್ಲಿ ಎಷ್ಟು ಜನ ಸದಸ್ಯರಿದ್ರು ಅಂದ್ರೆ 35 ಜನ ಸದಸ್ಯರಿದ್ರು.
35 members.
ಹೌದು. ಆ 35 ಜನ ಸದಸ್ಯರಲ್ಲಿ ಏಕೈಕ ಭಾರತೀಯ ಯಾರಂದ್ರ ಸಿ ಶಂಕರ್ ನಾಯರ್. ಸಿ ಶಂಕರ್ ನಾಯರ್ ಆಗಲೇ ಹೇಳಿದ್ವಲ್ಲ.
Kerala sir, Kerala.
S, ನೋಡಿ ನೀವ್ ಹೆಂಗ್ ಆನ್ಸರ್ ಮಾಡ್ತೀರಿ. ಆಧುನಿಕ ಕೇರಳದ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರಂದ್ರೆ ಸಿ ಶಂಕರ್ Nair.
C Shankar.
ಇವರು ಗಾಂಧಿ ಅಂಡ್ ಅನಾರ್ಕಿ ಎಂಬ ಗ್ರಂಥವನ್ನು ಬರೆದ್ರು ಅಂತ ಹೇಳಿದೆ.
ಹೌದು ಸರ್.
ಆ 35 ಜನ ಸದಸ್ಯರಲ್ಲಿ ಏಕೈಕ ಭಾರತೀಯ ಯಾರಂದ್ರ ಸಿ ಶಂಕರ್ ನಾಯರ್. 1919ರಲ್ಲಿ ರೌಲತ್ ಕಾಯ್ದೆ ಜಾರಿಗೆ ಬರ್ತದೆ. ಈ ರೌಲತ್ ಕಾಯ್ದೆಯನ್ನ ಗಾಂಧಿ ಏನಂತ ಕರೀತಾರೆ ಅಂದ್ರೆ ಕಪ್ಪು ಕಾಯ್ದೆ ಅಂತ ಕರೀತಾರೆ. ಯಾವ ಕಾಯ್ದೆ?
ಕಪ್ಪು ಕಾಯ್ದೆ.
ರೌಲತ್ ಕಾಯ್ದೆಯನ್ನು ಕಪ್ಪು ಕಾಯ್ದೆ ಎಂದು ಕರೆದವರು ಯಾರು ಅಂತಂದ್ರೆ ಅದು ಮಹಾತ್ಮ ಗಾಂಧಿ.
ಮಹಾತ್ಮ ಗಾಂಧಿ.
ಯಾಕೆ ಇದನ್ನ ಕಪ್ಪು ಕಾಯ್ದೆ ಅಂತ ಕರೆದ್ರಂದ್ರೆ, ನಂಬರ್ 1, ಗುಂಪು ಗುಂಪಾಗಿ ತಿರುಗಾಡಬಾರದು. ಹೆಂಗ್ರಿ?
ಗ್ರೂಪ್ಸ್ ಆಗಿ ಯಾರು
ಹಾ, ಗುಂಪು ಗುಂಪಾಗಿ ತಿರುಗಾಡಬಾರದು, ಸಭೆ ಸಮಾರಂಭಗಳನ್ನ ಮಾಡಬಾರದು, ಮತ್ತೆ ಪತ್ರಿಕೆಗಳನ್ನ ಬರೀಬಾರದು, ಭಾಷಣಗಳನ್ನ ಮಾಡಬಾರದು, ಶಸ್ತ್ರಾಸ್ತ್ರಗಳನ್ನು ಯೂಸ್ ಮಾಡಬಾರದು, ಅನುಮಾನಾಸ್ಪದ ವ್ಯಕ್ತಿಗಳನ್ನ ಕಂಡಲ್ಲಿ ಗುಂಡಿಟ್ಟು ಹೊಡೆಯುವಂತ ಪ್ರಯತ್ನ ಮಾಡ್ತಾರೆ. ಅನುಮಾನಾಸ್ಪದ ವ್ಯಕ್ತಿಗಳನ್ನ ಬಂಧಿಸಿ 2 ವರ್ಷಗಳ ಕಾಲ ವಿಚಾರಣೆ ಇಲ್ಲದೆ ಬಂಧಿಸಿಬಿಡುದು. ಆ ಒಂದು ಸ್ವತಂತ್ರ ಹೋರಾಟದ ಹೋರಾಟಗಾರರಿದ್ರಲ್ಲ, ಅವ್ರ ಆಸ್ತಿ ಪಾಸ್ತಿಗಳನ್ನ ಕಬಳಿಸುವುದಾಗಿತ್ತು. ಹಾಕ್ಲಿಸಂಗಿಲ್ಲ, ನಿದ್ದೆ ಮಾಡಂಗಿಲ್ಲ.
ನೈಟ್ ಸರ್, ನೈಟ್
ಈ ತರ 1919ರ ಕಾಯ್ದೆ ಇದೆಯಲ್ಲ, ಇದು ಒಂಥರ ಕರ್ಫ್ಯೂ ಜಾರಿಗೆ ಬಂದ ಮತ್ತು ಗುಂಪು ಗುಂಪಾಗಿ ತಿರುಗಾಡಂಗಿಲ್ಲ.
ಯಾವುದು ಹೋರಾಟ ಮಾಡ್ಲಾರ್ದಂಗ ಅವ್ರು ಪ್ಲಾನ್ ಮಾಡ್ಯಾರ ಸರ್.
ಅವ್ರ ಪ್ಲಾನ್ ಅದು.
ಗ್ರೂಪ್ ಮಾಡಿದ್ರೆ ಡಿಸ್ಕಸ್ ಮಾಡಿ ಏನ್ರ ಮಾಡ್ಬೋದು, ಯುದ್ಧ ಹೋರಾಟ.
ಯಾವ
ನೀರ್ ಕುಡಿ ಸಾವಕಾಶ ಕುಡ್ರಿ.
ಗುಂಪು ಗುಂಪಾಗಿ ತಿರುಗಾಡಂಗಿಲ್ಲ, ಸಭೆ ಸಮಾರಂಭಗಳನ್ನ ಮಾಡಂಗಿಲ್ಲ, ಹಬ್ಬ ಹರಿದಿನಗಳನ್ನ ಮಾಡಂಗಿಲ್ಲ, ಪತ್ರಿಕೆಗಳನ್ನು ಬರೆಯುವಂತಿಲ್ಲ. ಒಂದು ವಿಶಿಷ್ಟವಾದ ಕಾಯ್ದೆ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಈ ಕಾಯ್ದೆ ಏನಂತ ಕರೆದ್ರಂದ್ರೆ ಕಪ್ಪು ಕಾಯ್ದೆ ಅಂತ ಕರೆದ್ರು. ಹಾಗಾದ್ರೆ ಈ ಕಾಯ್ದೆಯ ವಿಶೇಷ ಏನು ಅಂತಂದ್ರೆ, ಏನು ಮಾಡಬಾರ್ದಂದ್ರು ಎಲ್ಲ ಮಾಡಿದ್ರು ಪಂಜಾಬ್ದಾಗ.
ಪಂಜಾಬಿನಲ್ಲಿ ಬೈಸಾಖಿ ಉತ್ಸವ, ಆ ಬೈಸಾಖಿ ಉತ್ಸವದ ನಾಯಕರು ಡಾಕ್ಟರ್ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು. ಅವರು 3 ವರ್ಷ, 2 ವರ್ಷ, 1 ವರ್ಷ ಈ ತರ ಆಚರಣೆ ಮಾಡ್ತಿದ್ರು. ಆ ಪಂಜಾಬಿನಲ್ಲಿ ಬೈಸಾಖಿ ಉತ್ಸವದ ನಿಮಿತ್ತವಾಗಿ ಅವ್ರು ಏನೇನು ಮಾಡಬಾರ್ದಂದ್ರು ಎಲ್ಲ ಮಾಡಿದ್ರು. ಹೊರಗಡೆ ಬರಬಾರ್ದಂದ್ರು ಬಂದ್ರು, ಶಸ್ತ್ರಾಸ್ತ್ರ ಹಿಡಿಬಾರ್ದಂದ್ರು ಡಾನ್ಸ್ ಮಾಡಬಾರ್ದಂದ್ರು ಪತ್ರಿಕೆ ಬರಿಬಾರ್ದಂದ್ರು,
ಹಿಡಿದ್ರು, ಮಾಡಿದ್ರು, ಬರೆದ್ರು, ಸಭೆ ಸಮಾರಂಭಗಳು ಸೇರ್ಬಾರ್ದಂದ್ರು ಸೇರಿದ್ರು. ಕರೆಕ್ಟ್.
ಬೈಸಾಖಿ ಉತ್ಸವದ ನಿಮಿತ್ತವಾಗಿ ಏನೇನು ಮಾಡಬಾರ್ದಂದ್ರು ಅದೆಲ್ಲ ಮಾಡಿದಾಗ ಬ್ರಿಟಿಷರು ಬಂದು ಏನು ಮಾಡಿದ್ರು, ಅದರಲ್ಲಿ ವಿಶೇಷವಾಗಿ ಡಾನ್ ಲಿಯಾನ್ ಅನ್ನೋ ಒಬ್ಬ ಅಧಿಕಾರಿ ಬಂದು ಏನ್ ಮಾಡ್ತಾನೆ ಅಂದ್ರೆ ಬಂದ್ ಹೇಳ್ತಾನೆ, ಇವರು ಡ್ಯಾನ್ಸ್ ಮಾಡ್ತಿರ್ತಾರೆ ಅತ್ಯಂತ ಸಂತೋಷದಿಂದ ಡ್ಯಾನ್ಸ್ ಮಾಡುವಾಗ, ಇಲ್ರಿ ರೌಲತ್ ಕಾಯ್ದೆ ಬಂದದ, ರೌಲತ್ ಕಾಯ್ದೆ ಬಂದಂದಾಗ ಜನರೆಲ್ಲ ಕೂಡಿಬಿಟ್ಟಿದ್ರು. ಕೂಡಿದ ಜನರಂದ್ರು ಎದರ ರೌಲತ್ ಕಾಯ್ದೆ ಅಂತ ಕೇಳಿದ್ರು ಅವರು. ಇಲ್ರಿ ನೀವೇನೋ ಡ್ಯಾನ್ಸ್ ಮಾಡಂಗಿಲ್ಲ, ಹೊರಗೆ ಬರಂಗಿಲ್ಲ, ಸಭೆ ಮಾಡಂಗಿಲ್ಲ, ಸಮಾರಂಭ ಮಾಡಂಗಿಲ್ಲ. ಅವ್ರ ಕೈಯಾಗ ಖಡ್ಗ ತಗೊಂಡು ಕಡಿಲ್ಲ ಏನಂದ್ರ ಅವ್ರು.
ಹಾಂ ಸರ್.
ರೌಲತ್ ಕಾಯ್ದೆ ಅಂತ, ರೌಲತ್ ಕಾಯ್ದೆ ನಾವು 3 ವರ್ಷಕ್ಕೊಮ್ಮೆ 2 ವರ್ಷಕ್ಕೊಮ್ಮೆ ಹಬ್ಬ ಮಾಡಾಕತ್ತೀವಿ. ಈ ಉತ್ಸವ ಮಾಡುವಾಗ ಬಹಳ ಸಂಭ್ರಮದಿಂದ ಉತ್ಸವ ಮಾಡುವಾಗ ಅವ್ರು ಅಂದ್ರು ರೌಲತ್ ಕಾಯ್ದೆ, ರೌಲತ್ ಯಾರ ರೌಲತ್ ಕಾಯ್ದೆ ಎಲ್ಲ ನಾವು ಆಚರಣೆ ಮಾಡೋರೆ ಅಂತ.
ಬೈಸಕ್ಕೆ ಉತ್ಸವ, ಹೌದು. ಹಾಂ,
ಅವಾಗ ಡಾಕ್ಟರ್ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು ಅವರು ಬಂಧಿಸ್ಬಿಟ್ರು. ಅವ್ರು ಸಿಕ್ಬಿಟ್ರು.
ಸಿಕ್ರೇನು ಸರ್ ಅವರು?
ಆ ಒಬ್ಬ ಮುಸ್ಲಿಂ, ಒಬ್ಬ ಸಿಖ್ರು.
ಹ್ಞೂ.
ಮುಸ್ಲಿಂ ಮುಖಂಡ ಡಾಕ್ಟರ್ ಸೈಫುದ್ದೀನ್ ಕಿಚ್ಲು, ಸಿಖ್ ಮುಖಂಡ ಡಾಕ್ಟರ್ ಸತ್ಯಪಾಲ್, ಅವ್ರನ್ನಿಬ್ಬರನ್ನು ಒಯ್ದು ಜೈಲಿಗೆ ಹಾಕ್ಬಿಟ್ರು. 2 ವರ್ಷ ವಿಚಾರಣೆ ಇಲ್ಲಲ್ಲ.
ಅವ್ರು ಜಪಾನ್ಗೆ ಹೋಗಿದ್ರಲ್ಲ, ಉತ್ಸವಕ್ಕೆ ಬಂದಿದ್ರೇನು ಸರ್?
ಅವರು
ಹಾಂ,
ಜಪಾನ್ ಹೋದವರು,
ಹೌದೌದು ಸರ್.
ರಾಸ್ ಬಿಹಾರಿ ಬೋಸ್ ಜಪಾನ್ಗೆ ಹೋದವರು ಇವರು.
ಇದು ಕಪ್ಪು ಕಾಯ್ದೆ ಬಗ್ಗೆ ಹೇಳತ್ತೀರಿ, ರೌಲತ್ ಕಾಯ್ದೆ. ಓಕೆ
ಅವಾಗ ಆ ಇಬ್ಬರು ನಾಯಕರನ್ನ ಬಂಧಿಸಿದ ಸಮಯದಲ್ಲಿ, ಯಾರ್ಯಾರನ್ನ, ಡಾಕ್ಟರ್ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು ಅವರನ್ನು ಬಂಧಿಸಿದ ಸಮಯದಲ್ಲಿ ಲಾಲಾ ಹಂಸರಾಜ್ ಅನ್ನುವಂತ ವ್ಯಕ್ತಿ, ಈ ಲಾಲಾ ಹಂಸರಾಜ್ ಅನ್ನುವಂತ ವ್ಯಕ್ತಿ ಏನ್ ಮಾಡ್ತಾನೆ ಸರ್, ಬಹಳ ಸೀರಿಯಸ್ ಇಂಪಾರ್ಟೆಂಟ್ ಇದು. 1919 ಏಪ್ರಿಲ್ 13ನೇ ತಾರೀಕು, 1919 ಏಪ್ರಿಲ್ 13ರಂದು ಪಂಜಾಬಿನ jaliyan_walabag ಎಂಬ ಸ್ಥಳದಲ್ಲಿ ಲಾಲಾ ಹಂಸರಾಜ್ ಅನ್ನುವಂತ ವ್ಯಕ್ತಿಯ ನಾಯಕತ್ವದಲ್ಲಿ 18,590 ಜನ ಸಭೆ ಸೇರ್ತಾರೆ. ಈ 18,590 ಜನ ಸಭೆ ಸೇರ್ತಾರೆ ಎಲ್ಲಿ ಅಂದ್ರೆ jaliyan_walabag ಅನ್ನುವಂಥ ಸ್ಥಳ.
ಓಕೆ.
ಯಾವಾಗ jaliyan_walabag ಎಂಬ ಸ್ಥಳದಲ್ಲಿ 18,000 ಸರಿಸುಮಾರು 20,000, ಆ 20,000 ಜನರು ಸಭೆ ಸೇರಿದಂತ ಸಮಯದಲ್ಲಿ ಅಲ್ಲಿ ಪಂಜಾಬಿನ ಒಬ್ಬ ನಾಗರಿಕ ಅಧಿಕಾರಿ ಇದ್ದ. ಆ ಪಂಜಾಬಿನ ನಾಗರಿಕ ಅಧಿಕಾರಿ ಯಾರಂದ್ರೆ ಮೈಕಲ್ ಒಡಿಯರ್. ಆ ಮೈಕಲ್ ಒಡಿಯರ್ ಏನ್ ಮಾಡ್ತಾನಂದ್ರೆ ಜನರಲ್ ಡಯರ್ ಕರೀತಾನೆ. ಅವ ಸೈನಿಕ ಅಧಿಕಾರಿ, ನಾಗರಿಕ ಅಧಿಕಾರಿಯಾಗಿರುವಂತಹ ಸೈನಿಕ ಅಧಿಕಾರಿ ಜನರಲ್ ಡಯರ್ ಕರೆದು ಏನ್ ಮಾಡ್ತಾನೆ, ಆ ಸಭೆಯನ್ನು ಹೆಂಗಾರ ಮಾಡಿ ಛಿದ್ರ ಛಿದ್ರ ಮಾಡ್ಬೇಕು. ಅವಾಗ ಜನರಲ್ ಡಯರ್ ಏನ್ ಮಾಡ್ತಾನಂದ್ರೆ 1500 ಸೈನಿಕರನ್ನು ಕರೆದುಕೊಂಡು ಆ ಇಕ್ಕಟ್ಟವಾಗಿರುವಂತ jaliyan_walabag ಎಂಬ ಸ್ಥಳಕ್ಕೆ ಹೋಗ್ತಾನೆ. jaliyan_walabag ಎಂಬ ಸ್ಥಳಕ್ಕೆ ಹೋಗಿ ಕೇವಲ 10 ನಿಮಿಷಗಳಲ್ಲಿ 1650 ಗುಂಡುಗಳನ್ನು ಹಾರಿಸ್ತಾನೆ.
10 ನಿಮಿಷಗಳಲ್ಲಿ 1650 ಗುಂಡುಗಳನ್ನು ಹಾರಿಸ್ತಾನೆ. 379 ಜನ ಕ್ಷಣಾರ್ಧದಲ್ಲಿ ಸತ್ತು ಹೋದರು, ಸ್ಪಾಟ್ ಡೆತ್ ಅವರು. 379 ಜನ ಸಾಯ್ತಾರೆ, 1200 ಜನ ಶಾಶ್ವತ ಅಂಗವಿಕಲರಾದ್ರು, ಸಾಹಿತ್ಯನ ಅಂಗವಿಕಲರು. 5000 ಜನರನ್ನ ಸಮುದ್ರದ ದಂಡೆಯ ಮೇಲೆ ಹೋಗಿ ಉಗ್ರವಾದ ಶಿಕ್ಷೆಯನ್ನು ಕೊಡ್ತಾರೆ. 379 ಜನ ಸ್ಪಾಟದಲ್ಲಿ ಸತ್ತು ಹೋಗ್ತಾರೆ, 1200 ಜನ ಶಾಶ್ವತ ಅಂಗವಿಕಲರಾದ್ರು, 5000 ಜನರು ಸಮುದ್ರ ದಂಡೆ ಹೋಗಿ ಉಗ್ರವಾದ ಶಿಕ್ಷೆಯನ್ನು ಕೊಟ್ಟರು. ಇದನ್ನೇ ನಮ್ಮ ಭಾರತ ಇತಿಹಾಸದಲ್ಲಿ jaliyan_walabag ಹತ್ಯಾಕಾಂಡ ಎನ್ನುವರು.
ಹತ್ಯಾಕಾಂಡ. ಹೌದು ಸರ್.
ಇದನ್ನ ಗಾಂಧಿ ವಿರೋಧ ಮಾಡ್ತಾರೆ. ಜಗತ್ತಿಗೆ ನಾಗರಿಕತೆಯನ್ನು ಬೋಧನೆ ಮಾಡೋರು ನೀವು, ಪ್ರಪಂಚಕ್ಕೆ ನಾಗರಿಕತೆಯನ್ನು ಹೇಳ್ಕೊಡೋರು ನೀವು, ಆದರೆ ಇಲ್ಲಿ ಅನಾಗರಿಕತೆಯನ್ನು ಪ್ರದರ್ಶನ ಮಾಡಿದ್ದೀರಿ. ಇದು ಮೂರ್ಖತನದ ಪರಮಾವಧಿ. ಅದಕ್ಕೆ ಗಾಂಧಿ ಏನಂತಾನಂದ್ರೆ, ನನಗೇನು ಪ್ರಶಸ್ತಿ ಕೊಟ್ಟಿಲ್ಲ, ಯಾವುದು ಕೈಸರ್ ಈ ಹಿಂದನುವಂತ ಪ್ರಶಸ್ತಿ, ಅದನ್ನು ವಾಪಸ್ ಕೊಡ್ತೇನೆ ಅಂತೇಳಿ ಗಾಂಧಿ ಕೈಸರ್ ಹಿಂದನುವಂತ ಪ್ರಶಸ್ತಿ ವಾಪಸ್ ಕೊಡ್ತಾರೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ನೈಟ್ಹುಡ್ ಪ್ರಶಸ್ತಿ ವಾಪಸ್ ಕೊಡ್ತಾರೆ. ಸಿ ಶಂಕರ್ ನಾಯರ್ ಇದ್ರಲ್ಲ, ಅವರು ಕಾರ್ಯಕಾರಿಣಿ ಹುದ್ದೆಗೆ ರಾಜೀನಾಮೆ ಕೊಟ್ಟು ಆ ರೌಲತ್ ಕಾಯ್ದೆಯಿಂದ ಹೊರಗೆ ಬರುವಂತ ಪ್ರಯತ್ನವನ್ನು ಮಾಡ್ತಾರೆ. ಹೀಗೆ ಭಾರತ ದೇಶದ ಇತಿಹಾಸದಲ್ಲಿ jaliyan_walabag ಹತ್ಯಾಕಾಂಡ ಇದೆಯಲ್ಲ, ಇದೊಂದು ದುರಂತದ ಕತೆ ಅಂತ ಹೇಳಿ ಕರಿತೀವಿ. ಇದರ ವಿಚಾರಣೆಗೆ ಒಂದು ಸಮಿತಿ ನೇಮಕ ಮಾಡ್ತಾರೆ. ಅದು ಯಾವ್ದಂದ್ರೆ ಹಂಟರ್ ಆಯೋಗ ಅಂತ.
ಯಾವ ಸಮಿತಿ ಸರ್ ಅದು? ಓಕೆ,
ಹಂಟರ್ ಆಯೋಗ. ಆ ಹಂಟರ್ ಆಯೋಗದಲ್ಲಿ 8 ಜನ ಸದಸ್ಯರಿದ್ರು. 8 ಜನರಲ್ಲಿ 5 ಜನ ಬ್ರಿಟಿಷರು, 3 ಜನ ಭಾರತೀಯರು. ಜನರು ಜಾಸ್ತಿ ಯಾರದಾರ?
ಬ್ರಿಟಿಷರು.
ಅವ್ರ ಪರವಾಗಿ ಬರೋದ್ರ ರಿಪೋರ್ಟ್.
ಹೌದು ಸರ್.
ಆ 5 ಜನ ಬ್ರಿಟಿಷರು ಏನ್ ಮಾಡ್ತಾರಂದ್ರೆ, ಇಲ್ಲ ಜನರಲ್ ಡಯರ್ ಮತ್ತು ಮೈಕಲ್ ಒಡಿಯಾರ್ ಅನ್ನುವಂತ ವ್ಯಕ್ತಿ ಜಸ್ಟ್ ಫಾರ್ ಡ್ಯೂಟಿ ಮಾಡ್ಯಾರ ಅವ್ರು, ಅವ್ರದ್ದೇನೂ ತಪ್ಪಿಲ್ಲ, ಅವರು ಡ್ಯೂಟಿ ಮಾಡಿದ್ದಾರೆ, ಅವ್ರದ್ದು ಯಾವುದೇ ತಪ್ಪು ಮಾಡಿಲ್ಲ ಅಂತ ತಿಳ್ಕೊಂಡು ಈ ವರದಿಯನ್ನ ಬ್ರಿಟಿಷರ ಪರವಾಗಿ ವರದಿ ಬರೀತಾರೆ.
ಹಾಂ ಸರ್.
ಅದಕ್ಕೆ ಈ ವರದಿಯನ್ನ ಅಬ್ಬಾಸಿ ತ್ಯಾಬ್ಜಿ ಮತ್ತು ಇನ್ನೊಬ್ಬ ವ್ಯಕ್ತಿ ಅಬ್ಬಾಸಿ ತ್ಯಾಬ್ಜಿ ಮತ್ತು ಮೋತಿಲಾಲ್ ನೆಹರು ಅವರು ಈ ವರದಿಯನ್ನು ಏನಂತ ಕರೀತಾರೆ ಅಂದ್ರೆ ವೈಟ್ ವಾಷಿಂಗ್ ಬಿಲ್ ಅಂತ ಕರೀತಾರೆ. ಏನಂತ ಕರೆದ್ರು?
White washing bill.
White washing bill ಎಂದು ಕರೆದವರು ಯಾರಂದ್ರೆ ಅಬ್ಬಾಸಿ ತ್ಯಾಬ್ಜಿ, ಇನ್ನೊಬ್ರು ಯಾರಂದ್ರೆ ಮೋತಿಲಾಲ್ Nehru ಅವರು ಈ ವರದಿಯನ್ನ ವೈಟ್ ವಾಷಿಂಗ್ ಬಿಲ್ ಎಂದು ಕರೆದರು.
Motilal Nehru.
1919ರ jaliyan_walabag ಹತ್ಯಾಕಾಂಡವನ್ನ ಏನು ಅಧ್ಯಯನ ಮಾಡಲು ನೇಮಕಗೊಂಡ ಆಯೋಗ ಯಾವುದು?
Hunter ಆಯೋಗ.
ಎಸ್.